ಎಲ್ಲ ದೇವ ಜನರಿಗೂ ಕ್ರಿಸ್ತ ಯೇಸುವಿನ ನಾಮದಲ್ಲಿ ವಂದನೆಗಳು. ಪ್ರಿಯ ದೇವ ಮಕ್ಕಳೇ, ಹೇಗಿದ್ದೀರಿ? ನಾನು ನಂಬ್ತೇನೆ ದೇವರು ನಿಮಗೆ ಒಳ್ಳೆ ಆರೋಗ್ಯ ಆಯಸ್ಸನ್ನು ಕೊಟ್ಟು ತನ್ನ ಸುಚಿತ್ತದಲ್ಲಿ ಭದ್ರವಾಗಿಟ್ಟು ನಡೆಸ್ತಾನೆಂಬುದಾಗಿ ನಾನು ಕರ್ತನಲ್ಲಿ ಬಲವಾಗಿ ನಂಬುವನಾಗಿದ್ದೇನೆ. ನಾನು ಕ್ರಿಸ್ತನಲ್ಲಿ ಸೇವಕ ಪ್ರಸನ್ನ ಕುಮಾರ್. ಬನ್ನಿ, ಈ ದಿನ ಒಂದು ವಿಷಯವನ್ನ ಧ್ಯಾನಿಸಿಕೊಳ್ಳೋಣ. ಪ್ರಿಯ ದೇವ ಮಕ್ಕಳೇ, ಬೈಬಲಲ್ಲಿ ಆಶೀರ್ವಾದಗಳ ಕುರಿತಾದಂಥ ಎರಡು ಸಂಗತಿಗಳು ಬರೆಯಲ್ಪಟ್ಟಿದ್ದಾವೆ. ಬೈಬಲಲ್ಲಿ ಆಶೀರ್ವಾದಗಳನ್ನು ಹೊಂದಿಕೊಂಡಂಥ ಎರಡು ವಿಧದ ರೀತಿಯ ಜನರ ಕುರಿತಾಗಿಯೂ ಸಹ ಬರೆಯಲ್ಪಟ್ಟಿದೆ. ನಾ ಹೇಳೋ ಜಾಗ್ರತೆ ಕೇಳಿಸ್ಕೊ. ಬೈಬಲಲ್ಲಿ ಆಶೀರ್ವಾದ ಹೊಂದಿದವರ ಕುರಿತಾಗಿಯೂ ಸಹ ಬರೆಯಲ್ಪಟ್ಟದೆ, ಬೈಬಲಲ್ಲಿ ಆಶೀರ್ವಾದ ಆದವರ ಕುರಿತು ಬರೆಯಲ್ಪಟ್ಟದೆ. ಮತ್ತು ಸತಿ ನಾನು ರಿಪೀಟ್ ಮಾಡ್ತೇನೆ, ಬೈಬಲಲ್ಲಿ ಆಶೀರ್ವಾದ ಹೊಂದಿದವರ ಕುರಿತಾಗಿಯೂ ಬರೆಯಲ್ಪಟ್ಟದೆ, ಹಾಗೆಯೇ ಆಶೀರ್ವಾದ ಆದವರ ಕುರಿತಾಗಿಯೂ ಸಹ ಬರೆಯಲ್ಪಟ್ಟದೆ. ಆದ್ರೆ ನಾ ಹೇಳೋ ಜಾಗ್ರತೆ ಕೇಳಿಸ್ಕೊ. ಪ್ರಿಯ ದೇವ ಮಕ್ಕಳೇ, ನಮ್ಮ ಬೈಬಲನ್ನ ಆದಿಕಾಂಡ ಪುಸ್ತಕ ಹನ್ನೆರಡನೇ ಅಧ್ಯಾಯಕ್ಕೆ ತಿರುಗಿಸ್ಬೇಕೆಂಬುದಾಗಿ ಪ್ರೀತಿಯಿಂದ ಮನವಿ ಮಾಡುವವನಾಗಿದ್ದೇನೆ. ಆದಿಕಾಂಡ ಪುಸ್ತಕ ಹನ್ನೆರಡನೇ ಅಧ್ಯಾಯದ ಎರಡು ಮತ್ತು ಮೂರನೇ ವಚನಕ್ಕೆ ಹೋಗುವಾಗ ಅಲ್ಲಿ ಎರಡು ವಿಷಯಗಳು ಬರಲ್ಪಟ್ಟಿದ್ದಾವೆ. ಏನಪ್ಪಾ ಅಂದ್ರೆ, ದೇವರು ಹೇಳ್ತಾರೆ ಅಬ್ರಹಾಮನ್ಗೆ, ನಾನು ನಿನ್ನನ್ನು ಆಶೀರ್ವದಿಸ್ತೇನೆ ಮತ್ತು ನಾನು ನಿನ್ನನ್ನು ಆಶೀರ್ವಾದವಾಗಿ ಮಾಡ್ತೇನೆ ಎಂಬ ಎರಡು ವಿಷಯಗಳು ಅಲ್ಲಿ ಬರೆಯಲ್ಪಟ್ಟಿವೆ. ನಾ ಹೇಳೋ ಜಾಗ್ರತೆ ಕೇಳಿಸ್ಕೊಳ್ರಿ. ಅಬ್ರಹಾಮನನ್ನ ದೇವರು ಆಶೀರ್ವದಿಸಿ ಅಬ್ರಹಾಮನ್ನ ಆಶೀರ್ವಾದವಾಗಿ ಮಾಡಿದ. ನಾ ಹೇಳೋ ಜಾಗ್ರತೆ ಕೇಳಿಸ್ಕೊಡ್ರಿ. ಆದಿಕಾಂಡ ಹನ್ನೆರಡನೇ ಅಧ್ಯಾಯದ ಎರಡನೇ ವಚನದಲ್ಲಿ ದೇವರು ಹೇಳ್ತಾರೆ, ನಿನ್ನನ್ನು ನಾನು ಆಶೀರ್ವದಿಸ್ತೇನೆ ಮತ್ತೆ ನಾನು ನಿನ್ನನ್ನು ಆಶೀರ್ವಾದವಾಗಿ ಮಾಡ್ತೇನೆ ಅಂತ ಹೇಳುವಾಗ ಅದು ಅವನ ವೈಯಕ್ತಿಕ ಆಶೀರ್ವಾದ ಮತ್ತು ವೈಯಕ್ತಿಕವಾಗಿ ಅವನು ಇನ್ನೊಬ್ಬರಿಗೆ ಆಶೀರ್ವಾದ ಆಗೋದ್ರ ಕುರಿತಾಗಿ ಮಾತಾಡ್ತದೆ. ಹಾಗೆ ನಾವು ಹನ್ನೆರಡನೇ ಅಧ್ಯಾಯದ ಆದಿಕಾಂಡ ಪುಸ್ತಕ ಹನ್ನೆರಡನೇ ಅಧ್ಯಾಯದ ಮೂರನೇ ವಚನಕ್ಕೆ ಹೋಗುವಾಗ, ನೀನು ಎಲ್ಲಾ ಜನಾಂಗಕ್ಕೆ ಆಶೀರ್ವಾದವಾಗಿರುವೆ. ಇದು ಯೇಸು ಕ್ರಿಸ್ತನ ಕುರಿತಾಗಿ ಬರೆಯಲ್ಪಟ್ಟಂತ ಒಂದು ಪ್ರವಾದನೆ ಇದಾಗಿರ್ತದೆ. ನಾ ಹೇಳೋ ಜಾಗ್ರತೆ ಕೇಳಿಸ್ಕೊಡ್ರಿ. ಆಶೀರ್ವಾದ ಹೊಂದೋದು, ಆಶೀರ್ವಾದ ಆಗೋದು, ಈ ಎರಡು ವಿಷಯಗಳು ನಮ್ಮ ಕಣ್ಣು ಮುಂದೆ ಇಡಲ್ಪಟ್ಟಿರ್ತವೆ. ನಾವೇನ್ ಮಾಡ್ತೀವಿ ಅಂದ್ರೆ, ಬಹಳಷ್ಟು ಸಾರಿ ನಾವು ಆಶೀರ್ವಾದ ಹೊಂದ್ಕೊಳ್ಬೇಕು, ಆಶೀರ್ವಾದ ಹೊಂದ್ಕೊಳ್ಬೇಕು, ಆಶೀರ್ವಾದ ಹೊಂದ್ಕೊಳ್ಬೇಕಂತೇಳಿ ಆತುರ ಪಡ್ತೇವೆ. ಆಶೀರ್ವಾದ ಹೊಂದ್ಕೊಳ್ಳೋದು ತಪ್ಪು ಅಂತ ನಾನು ಹೇಳ್ತಾ ಇಲ್ಲ, ಆಶೀರ್ವಾದನ ಹೊಂದ್ಕೊಳ್ಬೇಕು. ಆದ್ರೆ ಆಶೀರ್ವಾದ ಆಗ್ತೀಯೋ ಆಶೀರ್ವಾದ ಹೊಂದ್ಕೊಳ್ತೀಯೋ ಅನ್ನುವಂಥ ವಿಷಯವನ್ನ ಈ ವಾಕ್ಯದ ಅಂತ್ಯದಲ್ಲಿ, ಈ ಸಂದೇಶದ ಅಂತ್ಯದಲ್ಲಿ ನೀನು ಸ್ಪಷ್ಟವಾಗಿ ತಿಳಿದುಕೊಳ್ಳುವವನಾಗಿದ್ದಿ. ಹಾಗೆ ನಾವು ಆದಿಕಾಂಡ ಪುಸ್ತಕ ಮೂವತ್ತೊಂಬತ್ತನೇ ಅಧ್ಯಾಯದ ಒಂದನೇ ವಚನದಿಂದ ಆರನೇ ವಚನಕ್ಕೆ ಹೋಗುವಾಗ ಅಲ್ಲಿ ಯೋಸೇಫನು ಪೋಟಿಪೋರನ ಮನೆಗೆ ಆಶೀರ್ವಾದವಾಗಿದ್ದನು. ಆಶೀರ್ವಾದ ಹೊಂದ್ಕೊಂಡಿರ್ಲಿಲ್ಲ, ಆಶೀರ್ವಾದವಾಗಿದ್ದನು. ಅದೇ ಯೋಸೇಫನು ಅದೇ ಯೋಸೇಫನು ಸೆರೆಮನೆಗೆ ಹೋದಾಗ ಆ ಸೆರೆಮನೆಯಿದ್ದಂಥ ಕೈದಿಗಳಿಗೆ ಮತ್ತು ಅಲ್ಲಿರುವಂಥ ಅಧಿಕಾರಿಗಳಿಗೆ ಅವನು ಆಶೀರ್ವಾದವಾಗಿದ್ದ. ಅದೇ ಯೋಸೇಫನು ಆ ಒಂದು ಐಗುಪ್ತ ದೇಶಕ್ಕೆ ಹೋಗುವಾಗ ಅಲ್ಲಿ ಫರೋಹನಿಗೂ ಐಗುಪ್ತಕ್ಕೂ ಇಡೀ ಪ್ರಪಂಚಕ್ಕೆ ಆಶೀರ್ವಾದವಾಗಿ ಬದಲಾಗೋದನ್ನ ನಾವು ನೋಡ್ತೇವೆ. ಹಾಗೆ ನಾವು ಇಸ್ರಾಯೇಲರನ್ನ ಐಗುಪ್ತ ದೇಶಕ್ಕೆ ಬಿಡಿಸುವಾಗ ಮೋಶೆಯನ್ನ ನಾವು ನೋಡುವಾಗ ಮೋಶೆ ಆ ಇಸ್ರಾಯೇಲ್ ಜನರಿಗೆ ಆಶೀರ್ವಾದವಾಗಿ ಮಾರೋದನ್ನ ನಾವು ನೋಡ್ತೇವೆ. ದೇವರು ಅದ್ಭುತಗಳನ್ನ ಮಾಡಿದ್ನು, ದೇವರು ಕೆಂಪು ಸಮುದ್ರ ವಿಭಾಗಿಸಿದ್ನು, ದೇವರು ಬಂಡೆಯಿಂದ ನೀರನ್ನ ಕೊಟ್ಟನು, ದೇವರು ಲಾವಕ್ಕಿಗಳನ್ನ ಕೊಟ್ಟನು, ದೇವರು ಆಕಾಶದ ಮನ್ನವನ್ನ ಸುರಿಸಿದ್ನು. ದೇವರು ಏನೆಲ್ಲ ಅದ್ಭುತಗಳನ್ನ ಇಸ್ರಾಯೇಲರ ಮಧ್ಯದಲ್ಲಿ ಮಾಡಿದ್ರು ಸಹ ಆ ಅದ್ಭುತಗಳು ಮೋಶೆಯ ಮುಖಾಂತರವಾಗಿ ನಡೆದವು. ನಾವು ಇಸ್ರಾಯೇಲರ ಜೀವಿತಕ್ಕೆ ನೋಡುವಾಗ ಇಸ್ರಾಯೇಲರ ಜೀವಿತಕ್ಕೆ ಮೋಶೆ ಆಶೀರ್ವಾದವಾಗಿದ್ದ. ನಾ ಹೇಳೋ ಜಾಗ್ರತೆ ಕೇಳಿಸ್ಕೊಳ್ರಿ. ಅಲ್ಲಾದಂತ ಎಲ್ಲಾ ಅದ್ಭುತಗಳಲ್ಲಿ ಸ್ವಲ್ಪ ಪಾಲುಗಳನ್ನ ಮೋಶೆ ಅನುಭವಿಸಿದ್ರು ಸಹ ಆ ಎಲ್ಲಾ ಅದ್ಭುತಗಳ ಬಹುಪಾಲು ಇತರರಿಗಾಗಿತ್ತು. ನಾವು ಹಾಗೆ ಯೆಹೋಶುವನ ಗ್ರಂಥಕ್ಕೆ ಹೋಗೋದಾದ್ರೆ ಯೆಹೋಶುವನ್ನ ನಾವು ನೋಡುವಾಗ ಯೆಹೋಶುವನ ಮುಖಾಂತರವಾಗಿ ಕಾನಾನ್ ದೇಶವನ್ನು ಸ್ವಾಧೀನ ಪಡಿಸಿಕೊಳ್ಳೋದ್ರ ಮುಖಾಂತರವಾಗಿ, ಕಾನಾನ್ ದೇಶವನ್ನು ಸ್ವಾಧೀನ ಮಾಡಿ ಕೊಡೋದ್ರ ಮುಖಾಂತರವಾಗಿ ಯೆಹೋಶುವನು ಇಸ್ರಾಯೇಲರಿಗೆ ಆಶೀರ್ವಾದವಾಗಿ ಬದಲಾಗೋದು ನಾವು ನೋಡ್ತೇವೆ. ಹಾಗೆ ನಾವು ನ್ಯಾಯಾಧಿಪತಿಗಳ ಪುಸ್ತಕಕ್ಕೆ ಹೋಗುವಾಗ ನ್ಯಾಯಾಧಿಪತಿಗಳು ಎಲ್ಲಾ ಇಸ್ರಾಯೇಲ್ ಜನರಿಗೆ ಆಶೀರ್ವಾದವಾಗುವುದು ನಾವು ನೋಡ್ತೇವೆ. ರೂತಳ ಗ್ರಂಥಕ್ಕೆ ಹೋಗುವಾಗ ರೂತಳು ಆಶೀರ್ವಾದವಾಗುವುದು ನಾವು ನೋಡ್ತೇವೆ. ಹಾಗೆ ನಾವು ಸಮುವೇಲನ ಗ್ರಂಥಕ್ಕೆ ಹೋಗುವಾಗ ಅಲ್ಲಿ ಹನ್ನಳು ಸಮುವೇಲನನ್ನ ಇಸ್ರಾಯೇಲ್ ಜನಾಂಗ ಕೊಡೋದ್ರ ಮುಖಾಂತರವಾಗಿ ಒಬ್ಬ ಮಹಾಪ್ರವಾದಿಯ ಆಶೀರ್ವಾದವನ್ನ ಪಡೆದುಕೊಳ್ಳೋದಕ್ಕೆ ಎಲ್ಲರಿಗೂ ಆ ಒಂದು ಹನ್ನಳು ಆಶೀರ್ವಾದವಾಗಿ ಮಾರ್ಪಡ್ತಾಳೆ. ಹಾಗೆ ನಾವು ಮುಂದೆ ಹೋಗುವಾಗ ದಾವೀದನು ಎಲ್ಲಾ ಇಸ್ರಾಯೇಲ್ ಜನರಿಗೆ ಆಶೀರ್ವಾದವಾಗುವುದನ್ನು ನಾವು ನೋಡ್ತೇವೆ. ಅಂದ್ರೆ ಬೈಬಲಲ್ಲಿ ಆಶೀರ್ವಾದ ಪಡ್ಕೊಂಡವರು ಇದ್ದಾರೆ, ಬೈಬಲಲ್ಲಿ ಆಶೀರ್ವಾದ ಆದವರು ಇದ್ದಾರೆ. ಆದ್ರೆ ಬೈಬಲಲ್ಲಿ ಆಶೀರ್ವಾದ ಪಡೆದುಕೊಂಡವರಿಗಿಂತ ಆಶೀರ್ವಾದ ಆದವರು ಹೆಚ್ಚು ಪ್ರಭಾವಶಾಲಿಗಳಾಗಿದ್ದಾರೆ. ಅವರು ಅನೇಕರಿಗೆ ಆಶೀರ್ವಾದಗಳಿಗೆ ಮಾರ್ಗದರ್ಶಕರಾಗಿದ್ದಾರೆ. ಅನೇಕ ಜನರು ದೇವರನ್ನ ಹಿಡ್ಕೊಂಡು ಜೀವಿಸಲಿಕ್ಕೆ ಮಾರ್ಗದರ್ಶಕರಾಗಿದ್ದಾರೆ. ಅನೇಕರು ದೇವರನ್ನ ನಂಬೋದಕ್ಕೆ ಮಾರ್ಗದರ್ಶಕರಾಗಿದ್ದಾರೆ. ಯಾರು? ಆಶೀರ್ವಾದ ಪಡ್ಕೊಂಡವರಲ್ಲ, ಆಶೀರ್ವಾದ ಆದವರು. ಹಾಗಾದ್ರೆ ಪ್ರಿಯ ದೇವ ಮಗುವೆ, ನೀನು ಇಂದು ಆಶೀರ್ವಾದ ಹೊಂದುತ್ತೀಯೋ, ನೀನು ಆಶೀರ್ವಾದ ಆಗ್ತೀಯೋ?
ನಾವೆಲ್ಲರೂ ಬಯಸೋದೇನಪ್ಪ ಅಂದ್ರೆ, ನಾನು ಆಶೀರ್ವದಿಸಲ್ಪಡ್ಬೇಕು, ನನ್ನ ಕುಟುಂಬ ಆಶೀರ್ವದಿಸಲ್ಪಡ್ಬೇಕು, ನನ್ನ ಕೆಲಸದಲ್ಲ ಆಶೀರ್ವಾದ, ನಾನು ಹೋಗುವಾಗ ಬರುವಾಗ ಎಲ್ಲಾ ಕ್ಷೇತ್ರದಲ್ಲಿ ಆಶೀರ್ವಾದ ಬೇಕು ಎಂಬುದಾಗಿ ನಾವು ಬಯಸ್ತೀವಿ. ಅದು ತಪ್ಪಲ್ಲ. ಆದ್ರೆ ಅದಕ್ಕಿಂತಲೂ ನೀನು ಆಶೀರ್ವಾದ ಹೊಂದೋದಕ್ಕಿಂತಲೂ ದೊಡ್ಡದು ಯಾವ್ದಪ್ಪ ಅಂದ್ರೆ ನೀನು ಇತರರಿಗೆ ಆಶೀರ್ವಾದ ಆಗೋದು. ಹಾಗಾಗಿ ಪ್ರಿಯ ದೇವ ಮಗುವೆ, ನೀನು ಯಾವಾಗ್ಲೂ ಹಂಬಲಿಸಬೇಕಾದ ವಿಷಯ ಏನಂದ್ರೆ, ದೇವರೇ ನನ್ನನ್ನ ಆಶೀರ್ವಾದದ ಪಾತ್ರೆಯಾಗಿ ಮಾಡು, ನಾನು ಇತರರಿಗೆ ಆಶೀರ್ವಾದದ ಪಾತ್ರೆಯಾಗಿರುವಂತೆ ನನ್ನನ್ನು ಮಾಡು, ನಾನು ಇತರರಿಗೆ ಆಶೀರ್ವಾದವಾಗಿ ಇತರರಿಗೆ ಆಶೀರ್ವಾದವಾಗಿ ನಾನು ಬದುಕಬೇಕಂತೇಳಿ ನೀನು ಪ್ರಾರ್ಥನೆ ಮಾಡು. ಯಾಕಂದ್ರೆ ನಾ ಹೇಳೋ ಜಾಗ್ರತೆ ಕೇಳಿಸ್ಕೊಡ್ರಿ, ಬೈಬಲ್ ಅಲ್ಲಿ ಸಾವಿರ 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 ಭಕ್ತರು ಅವರು ಆಶೀರ್ವಾದವಾಗಿ ಬದಲಾದರು. ಪ್ರಿಯ ದೇವ ಮಗುವೆ, ಯಾಕೆ ನಿನ್ನ ಸಭಾಪಾಲಕನು ಬಡವನಾಗಿರಬಹುದು, ಆತನಿಗೆ ಏನೂ ಇರ್ಲಿಕ್ಕಿಲ್ಲ, ಆದ್ರೆ ಆ ವ್ಯಕ್ತಿ ನಿನಗೆ ಆಶೀರ್ವಾದವಾಗಿರ್ತಾನೆ, ಅದು ನಿನಗೆ ತಿಳಿದಿರ್ಲಿ. ಯಾಕಂದ್ರೆ ಬಹು ಜನರು ಆಶೀರ್ವಾದ ತಾವು ಹೊಂದ್ಕೊಳ್ಳದೆ ಇದ್ರು ಸಹ ಇತರರಿಗೆ ಆಶೀರ್ವಾದವಾಗಿರ್ತಾರೆ. ನನ್ನ ಸೇವಾ ಜೀವಿತದಲ್ಲಿ ನಾನು ಪಡ್ಕೊಂಡಂತ ಆಶೀರ್ವಾದಕ್ಕಿಂತ ನಾನು ಇತರರಿಗೆ ಆಶೀರ್ವಾದ ಆಗಿದ್ದೇ ಹೆಚ್ಚು. ಹಾಗಾಗಿ ನೀವು ಇವತ್ತು ನಾನು ಬಯಸಬೇಕಾಗಿದ್ದೇನಪ್ಪ ಅಂದ್ರೆ, ನಾವು ಇತರರಿಗೆ ಆಶೀರ್ವಾದ ಆಗ್ಬೇಕು, ನಾವು ಆಶೀರ್ವಾದಗಳಿಂದ ತುಂಬಲ್ಪಡಬೇಕು, ನಮ್ಮ ಆಶೀರ್ವಾದ ನಮ್ಮ ಪಾತ್ರೆ ತುಂಬಿ ಹೊರಸೋಸಿ ಇತರರಿಗೆ ನಾವೇ ಆಶೀರ್ವಾದ ಆಗ್ಬೇಕು. ನೀನೇ ಇವತ್ತು ಆಶೀರ್ವಾದ ಆಗ್ಬೇಕಂತ ದೇವರು ಬಯಸ್ತಾನೆ. ಪ್ರಿಯ ದೇವ ಮಗುವೇ, ನೀನು ಆಶೀರ್ವಾದ ಪಡ್ಕೊಳ್ಬೇಕಂದ್ರೆ ಯಾವುದೋ ಒಂದು ಸಭಾಕೂಟಕ್ಕೋ ಯಾವುದೋ ಒಬ್ಬ ವ್ಯಕ್ತಿ ಹತ್ರನೋ ಯಾರ ಹತ್ರನೋ ಪ್ರಾರ್ಥನೆ ಮಾಡಿಸ್ಕೊಳ್ಳಿಕ್ಕೆ ಹೋಗಿ ನೀನು ಆ ಪ್ರಾರ್ಥನೆ ಮಾಡಿಸ್ಕೊಂಡು ಬಂದ್ರೆ ನಿನಗೆ ಆಶೀರ್ವಾದ ಬಂದ್ಬಿಡ್ತದೆ, ಅದು ಬೇರೆ ವಿಷಯ. ಆದ್ರೆ ನೀನೇ ಆಶೀರ್ವಾದ ಆಗ್ಬೇಕಾದ್ರೆ, ನೀನೇ ಆಶೀರ್ವಾದ ಇತರರಿಗೆ ಆಗಬೇಕಾದ್ರೆ ನೀನು ದೇವರ ಬಳಿಲಿರುವಂತ ದೇವರ ಮಗು ಆಗ್ಬೇಕಾಗಿದೆ. ಹಾಗಾಗಿ ಇವತ್ತು ನೀನು ಆಲೋಚನೆ ಮಾಡು, ನೀನು ಆಶೀರ್ವಾದ ಹೊಂದಿಕೊಳ್ಳೋದ್ರಲ್ಲಿ ಬ್ಯುಸಿ ಆಗಿರ್ತೀಯೋ ಅಥವಾ ಇತರರಿಗೆ ಆಶೀರ್ವಾದ ಆಗುತ್ತೀಯೋ, ನೀನೇ ಆಲೋಚನೆ ಮಾಡು. ನೀನು ಆಶೀರ್ವಾದ ಹೊಂದಿಕೊಳ್ಳೋದ್ರಲ್ಲಿ ಬ್ಯುಸಿ ಆಗಿರ್ತೀಯೋ, ಇತರರಿಗೆ ನೀನು ಆಶೀರ್ವಾದ ಆಗ್ತೀಯೋ, ಆಲೋಚನೆ ಮಾಡು. ಪ್ರಿಯ ದೇವ ಮಗುವೆ, ದೇವರು ನಿನ್ನಿಂದ ಬಯಸೋದೇನಪ್ಪ ಅಂದ್ರೆ ನೀನು ಆಶೀರ್ವದಿಸಲ್ಪಡ್ಬೇಕು ಮತ್ತೆ ನೀನು ಆಶೀರ್ವಾದ ಆಗ್ಬೇಕಂತೇಳಿ. ಆದ್ರೆ ನಾವು ಬಯಸೋದೇನು ಗೊತ್ತಾ? ನಾನ್ ಮಾತ್ರ ಆಶೀರ್ವದಿಸಲ್ಪಡ್ಬೇಕು, ಇತರರಿಗೆ ಆಶೀರ್ವಾದ ಇಲ್ಲದೆ ಇದ್ರೂ ಪರವಾಗಿಲ್ಲ ಅಂತ ನಾವು ಅಂದ್ಕೊಳ್ತೇವೆ. ಇಲ್ಲ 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 ಪ್ರಿಯ ದೇವ ಮಗುವೆ, ನಾವು ಆಶೀರ್ವದಿಸಲ್ಪಟ್ಟು ಇತರರಿಗೆ ಆಶೀರ್ವಾದ ಆಗ್ಬೇಕನ್ನೋದು ದೇವರ ಚಿತ್ತ ಆಗಿದೆ. ಹಾಗಾಗಿ ಹಗಲಿರುಳು ನಮ್ಮ ಪ್ರಾರ್ಥನೆ ಅದೇ ಆಗಿರಲಿ, ಹಗಲಿರುಳು ನಮ್ಮ ಬಯಕೆ ಅದೇ ಆಗಿರಲಿ. ಕರ್ತನೇ, ನನ್ನನ್ನು ಆಶೀರ್ವದಿಸು, ನನ್ನನ್ನು ಆಶೀರ್ವಾದವಾಗಿ ಮಾಡು, ನನ್ನನ್ನು ಆಶೀರ್ವದಿಸು, ನನ್ನನ್ನು ಆಶೀರ್ವಾದವಾಗಿ ಮಾಡು ಎಂಬುದಾಗಿ ನಮ್ಮ ಕರ್ತನ ಮುಂದೆ ಬಲವಾಗಿ ನಾವು ಬೇಡಿಕೊಳ್ಳೋಣ. ದೇವರು ನಮ್ಮನ್ನು ಹಾಗೆ ಮಾಡೇ ಮಾಡ್ತಾನೆ. ಇದನ್ನು ಮಾತ್ರ ನಿನ್ನ ಜೀವಿತ ಕಾಲದಲ್ಲಿ ಎಂದಿಗೂ ಸಹ ಎಂದೆಂದಿಗೂ ಸಹ ಮರಿಲೇಬೇಡ.
ಬನ್ನಿ ಪ್ರಾರ್ಥನೆ ಮಾಡಿಕೊಳ್ಳೋಣ. ಪ್ರೀತಿ ಉಳ್ಳ ದೇವರೇ, ನಿನ್ನ ಮಕ್ಕಳ ಮಧ್ಯದಲ್ಲಿ ನೀನೇನ್ ಮಾತಾಡಬೇಕೆಂಬುದಾಗಿ ಹೇಳಿದ್ಯೋ ಅದನ್ನ ಮಾತಾಡಿ ಮುಗಿಸಿದ್ದೇನಪ್ಪ. ನಿನ್ನ ಮಕ್ಕಳು ಕರ್ತನೇ ಆಶೀರ್ವಾದ ಹೊಂದಲ್ಪಟ್ಟವರಾಗಿ ಆಶೀರ್ವಾದ ಆಗ್ಲಿಕ್ಕೆ ನಿನ್ನ ಮಕ್ಕಳನ್ನ ನಡೆಸು ಪರಿಶುದ್ಧನೇ. ಆಶೀರ್ವಾದ ಹೊಂದಿದವನಿಗಿಂತ ಆಶೀರ್ವಾದ ಆಗುವವನು, ಆಶೀರ್ವಾದ ಆದವನು ಹೆಚ್ಚು ಪ್ರಭಾವಶಾಲಿಯಾಗಿರ್ತಾನಪ್ಪ. ನಿನ್ನ ಮಕ್ಕಳು ಆಶೀರ್ವಾದವಾಗಿರ್ಲಿ ಕರ್ತನೆ. ಆಶೀರ್ವಾದ ಪಡ್ಕೊಂಡವರಾಗಿ ಇತರರಿಗೂ ಅನೇಕರಿಗೆ ದೇಶ ವಿದೇಶಗಳಿಗೆ ಆಶೀರ್ವಾದವಾಗಿರುವಂತೆ ಕೃಪೆ ಕೊಡಪ್ಪ. ಇವತ್ತೆಷ್ಟೋ ಪ್ರಪಂಚದಲ್ಲಿ ದೇವರ ಮಕ್ಕಳು ಅನೇಕರಿಗೆ ಆಶೀರ್ವಾದವಾಗಿದ್ದಾರೆ. ಹಾಗೆ ನಿನ್ನ ಮಕ್ಕಳನ್ನ ಆಶೀರ್ವಾದವಾಗಿಡು ಕರ್ತನೆ. ನಿನ್ನ ಕೃಪೆಯನ್ನು ತುಂಬಿಸು, ಬಲಪಡಿಸು. ಹೀಗೆ ಎಲ್ಲವನ್ನ ನಿನ್ನ ಪಾಸದಲ್ಲಿ ಅರ್ಪಿಸಿಕೊಡ್ತಾ ಯೇಸು ಕರ್ತನ ಹೆಸರಿನಲ್ಲಿ ಬೇಡ್ತೆ ಪರಲೋಕದ ತಂದೆ, ಆಮೇನ್, ಆಮೇನ್, ಆಮೇನ್. ಎಲ್ಲರಿಗೂ ಪ್ರೈಸ್ ಲಾರ್ಡ್. ದೇವರು ನಿಮ್ಮನ್ನ ಆಶೀರ್ವದಿಸಲಿ.